Shake it.
ಬೋಲೋ ಭಾರತ್ ಮಾತಾ ಕಿ. ಸೌಂಡ್ ಬರ್ವಟ್ ನೋಡ್ರಿ ಹಿಂದ. ಬೋಲೋ ಭಾರತ್ ಮಾತಾ ಕಿ. ಹಿಂದಿಂದ ಅವ್ರು ಹಿಂದ ಆ ಕಡೆ ಇದ್ರಲ್ಲ. ತಾಯಿ ಚುಂಡಮ್ಮ ದೇವಿ ಕಿ. ಯಾವುದೇ ಇಲ್ಲ. ಈಗ ಸ್ವಾಮಿಗಳು ನೀವು ಯಾವಾಗ ಬಿಡ್ತೀರಿ, ನಾವು ಹುಡುಗರು ಡಾನ್ಸ್ ಯಾವಾಗ ನೋಡ್ತೀವಿ ಅನ್ನಕತ್ರೇನ್ರಿ? ಇರಲಿ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಾಂಧದ ಕೇಡ ನೋಡಯ್ಯ. ಇವತ್ತು ನಮ್ಮ ಬದುಕು ಒಳಗ ನಾವು ಸಣ್ಣವರಿದ್ದಾಗ ಹಣ್ಣು ಕೊಡೋರು ಉಂಟು, ಸ್ವಲ್ಪ ದೊಡ್ಡವರಾದಾಗ ಹೊಣ್ಣು ಕೊಡೋರು ಉಂಟು, ಸ್ವಲ್ಪ ದೊಡ್ಡವರಾದಾಗ ಹೆಣ್ಣು ಕೊಡೋರು ಉಂಟು. ಊರಾಗ ಬಹಳ ಎದಿ ಶಟದ ಮೆರ್ಯಾಕೈತಂದ್ರೆ ಮಣ್ಣು ಕೊಡೋರು ಉಂಟು. ಇಡೀ ಭಾಗದ ಎಲ್ಲ ಹುಡುಗರಿಗೆ, ವಿದ್ಯಾರ್ಥಿಗಳಿಗೆ ಜ್ಞಾನದ ಕಣ್ಣು ಕೊಡೋರು ಯಾರಾದ್ರಿದ್ರೆ ಅದು Jnaana Gangotri school, Jnaana Gangotri school. ತಾವು ಎಲ್ಲರೂ ನೋಡ್ತೀರಿ, ಗಂಗೋತ್ರಿ ಅಂತ ಅದ್ಭುತವಾಗಿದ್ದಕ್ಕಂಥ ಒಂದು ಹೆಸರು. ಗಂಗೋತ್ರಿ ಎಲ್ಲಿದೆ ಗೊತ್ತ್ರಿ? ಗಂಗೋತ್ರಿ ಒಳಗ ಜ್ಞಾನ ಇದೆ, Rajapur ಗಂಗೋತ್ರಿ ಒಳಗ ಜ್ಞಾನ ಇದೆ, ಜ್ಞಾನ ಇದೆ ಪುಣ್ಯಾತ್ಮರೇ. ಇದೇ ಒಬ್ರ ಭಾಳ ಚಂದ ಹೇಳಿರ, ಏನು ಗೊತ್ತ್ರಿ? ಗಂಡ್ಮಕ್ಳಿಗಿಂತ ನಮ್ಮ ತಾಯಿ ಅಂದ್ರೆ ಹೆಚ್ಚದಂತ, ಹೌದಲ್ರಿ? ಒಂದು ದೇವರ ಜಾತ್ರೆ ಆಗಬೇಕಂದ್ರೆ ಯಾರು ಬೇಕ್ರಿ? ತಲೆ ಮೇಲೆ ಕುಂಭನ ಇಟ್ಕೋಬೇಕಂದ್ರೆ ಯಾರು ಬೇಕ್ರಿ? ಅದು ಹೇಳ್ರಿ, ಯಾರು ಬೇಕ್ರಿ? ತಾವು ಬೇಕ್ರಿ, ಹೌದಲ್ರಿ? 2000 ರೂಪಾಯಿ ಬ್ಯಾಂಕಿನಾಗಿನ ತಕ್ಕೋಬೇಕಂದ್ರೆ ಯಾರು ಬೇಕ್ರಿ? ನೀವ ಬೇಕ್ರಿ. ಬಸ್ ಫ್ರೀ ಹತ್ತಬೇಕಂದ್ರೆ ಯಾರು ಬೇಕ್ರಿ? ನೀವ ಬೇಕ್ರಿ. ಮತ್ತು ಮನಿ ಒಳಗ ಚಂದ ಸ್ವಚ್ಛ ಮನಿ ಇಟ್ಕೋಬೇಕಂದ್ರೆ ಯಾರು ಬೇಕ್ರಿ? ನೀವ ಬೇಕ್ರಿ. ಒಂದ್ ಮನಿ ಇದ್ದದ ಎರಡು ಮನಿ ಮಾಡ್ಬೇಕ್ರಿ ಯಾರು ಬೇಕ್ರಿ?
ಯಾರು ಬೇಕ್ರಿ ಹೇಳ್ರಿ? ಅದನ್ನ ಹೇಳಂಗಿಲ್ರಿ ಸ್ವಾಮೀಜಿ, ಹೌದಲ್ರಿ? ಅದ್ಭುತವಾಗಿದ್ದಂಥ ಸ್ಕೂಲ್ ಪುಣ್ಯಾತ್ಮರೇ. ಗಂಗೋತ್ರಿ ಅನ್ನುವಂಥ ಹೆಸರು ಬಹಳ ಚಂದ ಅನ್ಸಿತ್ತು ನನಗೆ. ಯಾಕೆ ಗೊತ್ತ್ರಿ? ಗಂಗೋತ್ರಿ ಒಳಗೆ ಏನಿದೆ ಹೇಳ್ರಿ? ಏನೈತಿ ಗಂಗೋತ್ರಿ ಒಳಗ? ಗಂಗೆಯ ಉಗಮ. ಗಂಗೆಯ ಉಗಮ ಎಲ್ಲೈತ್ರಿ? ಗಂಗೋತ್ರಿ ಒಳಗಿದೆ. ಜ್ಞಾನ ಗಂಗೆಯ ಉಗಮ ಎಲ್ಲೈತ್ರಿ? ರಾಜಾಪುರದಲ್ಲಿದೆ, ರಾಜಾಪುರದಲ್ಲಿದೆ ಪುಣ್ಯಾತ್ಮರೇ. ಒಂದು ಚಪ್ಪಾಳಿ ಪಡೆ ಹೊಳತ್ ಬರ್ರಿ ಸ್ವಲ್ಪ. ಚಪ್ಪಾಳಿ ಯಾಕೆ ಹೊಡಿಬೇಕ್ರಿ ಹೇಳ್ರಿ? ಒಂದ ನಿದ್ದೆ ಬರಂಗಿಲ್ಲ, ಎರಡನೇ ಥಂಡಿ ಹತ್ತಂಗಿಲ್ಲ, ಮೂರನೇ ಸೊಳ್ಳಿ ಕಡಿಯಂಗಿಲ್ಲ, ನಾಲ್ಕನೇ ಶುಗರ್ BP ಬರಂಗಿಲ್ಲ. ಹೌದಲ್ರಿ? ಸುಮ್ಮನೆ ಒಂದು ಘಟನೆ ಹೇಳಿ ಮುಗಿಸ್ತಾನ್ರಿ, ಟೈಮ್ ಬಹಳ ಆಗೈತಿ. ಯಾಕಂದ್ರೆ ಒಂದಿಷ್ಟ ಈ ಕಡೆ ಇದ್ದವ್ರು ಮಾತಾಡಬೇಡ್ರಿ ಸ್ವಲ್ಪ. ಒಂದು ಊರ ಒಳಗ ಅಂದ್ರೆ ತಾಯಿಯ ಪಾತ್ರ ಏನಿದೆ, ಸ್ಕೂಲ್ ಒಳಗ ಶಿಕ್ಷಕರ ಪಾತ್ರ ಏನಿದ್ರೆ, ವಿದ್ಯಾವನ್ನ ಕೊಡ್ತಕ್ಕಂಥ ಪಾತ್ರ ಯಾರ್ದಿದ್ರೆ? ಶಿಕ್ಷಕರದಿದೆ, ಗುರುಗಳದಿದೆ. ಹಾಗೆ ಮನೆ ಒಳಗ ತಾವು ನೋಡ್ತೀರಿ, ತಮ್ಮ ಹುಡುಗ ಮನೆಗಳ ಒಳಗೆ ಬಂದು ಸರಿಯಾಗಿ ಅಭ್ಯಾಸ ಮಾಡಿಲ್ಲ ಅಂದ್ರೆ ತಾವು ಏನಂತೀರಿ? ನಿನ್ನ ಮಾಸ್ತರ್ ಹಿಂಗ ಕಲ್ಸ್ಯಾನಂತ, ಹೌದಲ್ರಿ? ಅದೇ ತಾವು ದೊಡ್ಡವರಾಗಿ ಗಂಡ ಮನೆಯೊಳಗೆ ಹೋದ ನಂತರ ಸ್ವಲ್ಪ ಅಡಿಗೆ ಮಾಡೋಟ್ನ್ಯಾಗ ಹೆಚ್ಚ ಕಡಿಮೆ ಆತಂದ್ರೆ ಏನಂತಾರೆ ನಿಮ್ಮ ಅತ್ತಿ? ಏನಂತಾಳ್ರಿ? ನಿಮ್ಮ ಅವ್ವ ನಿಮ್ಮ ಅಪ್ಪ ಇದನ್ನ ಕಲಿಸ್ಯಾರ ಅಂತಾರೆ, ಹೌದಿಲ್ರಿ? ಹೌದಲ್ರಿ? ಅದಕ್ಕೊಂದು ಮಾತು ಬರೀತಾರೆ ಪುಣ್ಯಾತ್ಮರೇ, ನಾಯಿ ನೋಡಿ ನಾಯಿ ಕುಣ್ಣಿ ತಗೋಬೇಕು, ತಾಯಿ ನೋಡಿ ಮಗಳನ್ನ ಮಾಡ್ಕೋಬೇಕು ಅಂತ. ಒಂದು ಊರು ಒಳಗ ಒಂದು ದಾಂಪತ್ಯ ಇತ್ತು, ಗಂಡ ಹೆಂಡತಿ. ಸಣ್ಣ ಹುಡುಗ, ಒಂದು 5 ವರ್ಷದ ಬಾಲಕ. ಮೊದಲನೇ ದಿನ ಏನ್ ಮಾಡ್ತಾನೆ ಗೊತ್ತ್ರಿ? ಸ್ಕೂಲಿಗೆ ಬರ್ತಾನೆ, ಸಾಲಿಗೆ ಬರ್ತಾನ್ರಿ. ಸಾಲಿ ಒಳಗೆ ಬಂದ ನಂತರ ಏನ್ ಮಾಡ್ತಾನೆ ಗೊತ್ತ್ರಿ? ಒಬ್ಬನ ಪೆನ್ಸಿಲ್ ತುಡುಗು ಮಾಡ್ಕೊಂತ ತಗೊಂಡ್ ಬಂದ. ಸಣ್ಣ ಹುಡುಗರ ಮನಸ್ಸು ಹೆಂಗ್ ಗೊತ್ತ್ರಿ? ಏನೂ ಇರಾಗಿಲ್ಲ ಅವ್ರ ತಲೆಯಾಗ. ಆತ ಓಡಿ ಓಡಿ ಬಂದ. ಓಡಿ ಬಂದು ಏನ್ ಮಾಡ್ತಾನೆ ಗೊತ್ತ್ರಿ? ಅವ್ವ ಅವ್ವ ನಾ ಏನ್ ತಗೊಂಡು ಬಂದೀವಂತ, ಏನ್ ತಂದಿ ನನ್ನ ಮಗು ಅಂತಳಕಿ, ಏನ್ ತಂದಿ ನನ್ನ ರಾಜ್ಕುಮಾರ್ ಅಂತ. ಅವ ನಾನು ಕಲ್ಲಪ್ಪನ ಪೆನ್ಸಿಲ್ ತುಡುಗು ಮಾಡ್ಕೊಂಡ್ ತಂದೀವಂತ ನೋಡ್ರಿ. ಅವಾಗ ತಾಯಿ ಏನಂದ್ರೆ ಗೊತ್ತಾ? ಭಾಳ ಚಲೋ ಮಾಡಿದಿ, ಸಂದಕನ್ಯಾಗ ಇಟ್ಬಿಡು ಅಂತಾಕಿ ನೋಡ್ರಿ. ಆಮೇಲೆ ಎರಡನೇ ಮೂರನೇ ದಿವಸನಾಗ ಏನ್ ಮಾಡ್ತಾನೆ ಗೊತ್ತ್ರಿ? ಒಬ್ಬನ ಪುಸ್ತಕ ತುಡುಗು ಮಾಡ್ಕೊಂತಂದ. ಅವ್ವ ಅವ್ವ ನಾ ಏನ್ ತಂದೀವಂದ್ರ ನಾನು ಮಲ್ಲಪ್ಪನ ಪುಸ್ತಕ ತುಡುಗು ಮಾಡ್ಕೊಂಡ್ ತಂದೀವಂತ. ಭಾಳ ಚಲೋ ಮಾಡಿದಿ, ಸಂದಕನ್ಯಾಗ ಇಟ್ಬಿಡು ಅಂತ. ಹುಡುಗ ದೊಡ್ಡವಾದ್ರಿ.
ಹುಡುಗ ಒಂದು 10-15 ವರ್ಷದ ಹುಡುಗ ಆದ. ಮನಿ ಒಳಗ ತುಡುಗು ಮಾಡಕ್ ಚಾಲು ಮಾಡ್ಕೊಂಡ್ರಿ. ಸ್ವಲ್ಪ ದೊಡ್ಡವಾದ್ರಿ. ಎಷ್ಟು ದೊಡ್ಡವಾದಂದ್ರ 20 ವಯಸ್ಸು, 21 ವಯಸ್ಸಾಯ್ತ್ರಿ. ಒಂದಿನ ಏನ್ ಮಾಡ್ತಾನೆ ಗೊತ್ತ್ರಿ, ಮನಿ ಒಳಗ ತುಡುಗು ಮಾಡ್ತಾ ಕಡ್ತ ವ್ಯಕ್ತಿ ಆ ಹುಡುಗ ಓಣ್ಯಾಗ ಕಳ್ತಾನ ಮಾಡಾಕತ್ರಿ. ಯಾಕೆ ಗೊತ್ತ್ರಿ? ಅವನ ಹಸಿವೆ ಹೆಚ್ಚಾಯಿತು. ಓಣ್ಯಾಗ ತುಡುಗು ಮಾಡ್ತಕ್ಕಂಥ ಹುಡುಗ ಊರಾಗ ತುಡುಗು ಮಾಡಾಕತ್ತಿದ್ದ. ದೊಡ್ಡವಾದ. ಸ್ವಲ್ಪ ದೊಡ್ಡವಾಗಿದ್ದ ನಂತರ ಒಂದು 4 ವರ್ಷದ ನಂತರ ಏನ್ ಮಾಡಿದ್ ಗೊತ್ತ್ರಿ, ಒಂದು ಬ್ಯಾಂಕಿನ ಮೇಲೆ ದರೋಡೆ ಹಾಕಿದ್ದ. ದರೋಡೆ ಹಾಕಿದ ನಂತರ CC camera ಒಳಗ ಅವನ ಫೋಟೋ ಬತ್ತು, ಅವನಿಗೆ ಅರೆಸ್ಟ್ ಆಕೈತಿ. ಜಡ್ಜನ ಮುಂದೆ ತಗೊಂಡು ಹೋಗಿ ನಿಲ್ಲಿಸ್ತಾರೆ. ಜಡ್ಜ್ ಹೇಳ್ತಾನೆ, ನೀನು ಬಹಳ ಕಳ್ತನ ಮಾಡಿದಿ, ಏನೇನೋ ಮಾಡಿದಿ. ಅದಕ್ಕೆ ಅಂತ ನೋಡಿ ಬಸವಣ್ಣವರು, ಕಳಬೇಡ ಕೊಲಬೇಡ ಅಂತ. ಅದಕ್ಕೆ ಇವನಿಗೆ ಏನು ಕೊಡ್ತದೆ ಗೊತ್ತ್ರಿ ಶಿಕ್ಷೆ? ಗಲ್ಲ ಶಿಕ್ಷೆ ಆಯಿತು. ಗಲ್ಲ ಶಿಕ್ಷೆ ಆಗಿದ ನಂತರ ಅವಾಗ ಜಡ್ಜ್ ಹೇಳ್ತಾನೆ, ಆ ಹುಡುಗನಿಗೆ ಕೇಳ್ತಾನೆ ಜಡ್ಜ್, ಹೇ ತಮ್ಮ, ನಿನಗೆ ನಾಳೆ ಗಲ್ಲ ಶಿಕ್ಷೆ ಇದೆ, ನೀನು ಏನೋ ನಿನ್ನ ಇಚ್ಛೆ ಇತ್ತಂದ್ರೆ, ನೀನು ಏನೋ ಬೈಕ್ ಇತ್ತಂದ್ರೆ ಹೇಳೋಪ್ಪ ಅಂತ, ನಿನ್ನ ಇಚ್ಛೆ ಏನದು ಹೇಳು ಅಂತ, ನಿನಗೇನು ಕುಡಿಯಾಗಬೇಕು, ಏನು ತಿನ್ನಾಗಬೇಕು ಅಂತ. ಅವಾಗ ಹುಡುಗ ಹೇಳ್ತಾನೆ, ಸರ್ ನನಗೇನು ಕುಡಿಯಾಕ ಬೇಡ್ರಿ, ಏನು ತಿನ್ನಾಕ ಬೇಡ್ರಿ, ನಂದ ಒಂದೇ ಒಂದು ಅಪೇಕ್ಷೆ ಇದೆ, ನನ್ನ ತಾಯಿನ ಭೇಟಿ ಆಗಬೇಕು ಅಂತ. ನೋಡ್ರಿ, ಅದಕ್ಕೊಂದು ಮಾತು ಬರೀತಾರೆ ನೋಡ್ರಿ, ಜೀವನ ಒಳಗ ತಾಯಿ ತಂದಿ ಬಹಳ ದೊಡ್ಡವ್ರಂತ, ಬಹಳ ದೊಡ್ಡವ್ರ ಪುಣ್ಯಾತ್ಮರಿ. ಅವಾಗ ತಾಯಿನ ಕರ್ಕೊಂಡು ಬರಿ ಅಂದ ಬಳಕ ತಾಯಿನ ಕರ್ಕೊಂಡು ಬರ್ತಾರ್ರಿ. ಹೀಗೆ ತಾಯಿನ ಕರ್ಕೊಂಡು ಬರ್ತಾರೆ, ಅವನ ಕೈ ಒಳಗೆ ಬೇಡಿ ಇರ್ತಾವ, ಪೊಲೀಸರು ಹಿಡಿತಾರೆ. ಒಂದಿಷ್ಟು ಮುಂದೆ ಬರ್ತಾನ, ಓಡಿ ಓಡಿ ಹೋದ. ಆ ತಾಯಿಯನ್ನು ಬರಕತ್ರ ಪುಣ್ಯಾತ್ಮರೇ, ಆ ತಾಯಿನ ಗಲ್ಲವನ್ನ ಕತ್ತರಿಸ್ಬಿಟ್ಟ ಆತ ಹುಡುಗ. ನೋಡ್ರಿ, ತಾಯಿನ ಗಲ್ಲವನ್ನ ಕತ್ತರಿಸಿದ. ಅವಾಗ ಮತ್ತೆ ಪೊಲೀಸರು ಹಿಡ್ಕೊಂಡ ಅಲ್ಲಿ ಜಡ್ಜ ಮುಂದೆ ನಿಲ್ಲಿಸ್ತಾರೆ. ಜಡ್ಜ್ ಹೇಳ್ತಾರೆ, ಅಲ್ಲಪ್ಪ, ತಾಯಿ ಮೇಲೆ ಇಷ್ಟು ಪ್ರೀತಿ ಇರ್ತಕ್ಕಂಥ ನೀ ಹುಡುಗ ನಾಯಿ ಅಂತ ಯಾಕೆ ಕೆಲಸ ಮಾಡಿದ್ದಿ ಅಂತ. ಅವಾಗ ಆತ ಹುಡುಗ ಭಾಳ ಚಂದ ಒಂದು ಮಾತು ಹೇಳ್ತಾನ್ರಿ. ತಾಯಿ ಅಂದ್ರೆ ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳ್ಬೇಕ್ರಿ. ಆತ ಏನ್ ಹೇಳ್ತಾನೆ ಗೊತ್ತ್ರಿ, ಸರ್, ನಾನು 21ನೇ ವಯಸ್ಸೊಳಗ ನಾ ಗಲ್ಲಿಗೆ ಏರಬೇಕಂದ್ರ ಇದಕ್ಕೆ ಕಾರಣ ಯಾರು ಗೊತ್ತ್ರಿ ಅಂತ. ಇದಕ್ಕೆ ಕಾರಣ ಯಾರಂದ್ರೆ ನನ್ನ ತಾಯಿ ಕಾರಣ, ನನ್ನ ತಾಯಿ ಕಾರಣ ಅಂದವ. ಯಾಕೆ ಗೊತ್ತ್ರಿ? ಯಾವ ದಿನ ನಾನು ಪೆನ್ಸಿಲ್ ತುಡುಗು ಮಾಡ್ಕೊಂತಂದಿಲ್ಲ, ಅವಾಗ ತಾಯಿ ಒಂದು ಕಪಾಳ್ಗಿಡಿ ಕೊಟ್ಟು, ತಮ್ಮ ಇದು ನೀನು ದಗದ ಇಲ್ಲ ಅಂತೇಳಂದ್ರೆ ನಾ ಇವತ್ತು ಡಾಕ್ಟರ್ ಆಗ್ತಿದ್ಯೋ, ಇಂಜಿನಿಯರ್ ಆಗ್ತಿದ್ಯೋ, ಇಲ್ಲ ಇಲ್ಲ, ನಾನು ಒಳ್ಳೆ ನಾಗರಿಕ ಆಗ್ತಿದ್ಯೋ, 21ನೇ ವಯಸ್ಸಿನಾಗ ನಾನು ಸಾಯ್ತಿರ್ಕಿಲ್ಲ, ಸಾಯ್ತಿರ್ಕಿಲ್ಲ.
ಅದಕ್ಕೆ ಪುಣ್ಯಾತ್ಮರೇ, ತಮ್ಮ ಹುಡುಗರ ಫೋಟೋವನ್ನು ಎಲ್ಲಿರ್ಬೇಕು ಗೊತ್ತ್ರಿ? ಪೊಲೀಸ್ ಸ್ಟೇಷನ್ ಮೇಲೆ ಇರಬಾರ್ದು. ಅಲ್ಲಿ ಬರೀತಾರೆ ನೋಡ್ರಿ, ಇವರಿಂದ ಎತ್ತರ ಅಂತ. ರೈಲ್ವೆ ಸ್ಟ್ಯಾಂಡ್ನಾಗ ಇರಬಾರ್ದು. ಪಾಟಿ ಹಿಡ್ಕೊಂಡ ನಿಮ್ಮ ಹುಡುಗರ ಫೋಟೋ ಎಲ್ಲಿರ್ಬೇಕು ಪುಣ್ಯಾತ್ಮರೇ? ನಿಮ್ಮ ಮನಿ ಒಳಗ Doctor Ambedkar photo, Mahatma Gandhi photo, Netaji Subhash Chandra Bose photo ಎಲ್ಲಿ ಅದಿಲ್ಲ ಆ ಲೈನ್ ಒಳಗ ನಿಮ್ಮ ಹುಡುಗರ ಫೋಟೋ ಇರಬೇಕು, ನಿಮ್ಮ ಹುಡುಗರ ಫೋಟೋ ಇರಬೇಕು ಪುಣ್ಯಾತ್ಮರೇ. ಅದಕ್ಕೆ ಜ್ಞಾನ ಜೊತೆಗೆ ಸಂಸ್ಕಾರವನ್ನು ಕಲಿಸೋಣ. ನಮ್ಮ ಭಾರತ ದೇಶ ಸಂಸ್ಕೃತಿ ನಾಡ, ಅದ್ಭುತವಾಗಿದ್ದಂಥ ಸ್ಕೂಲ್ ಪುಣ್ಯಾತ್ಮರೇ. ಯಾಕಂದ್ರೆ ಇಡೀ ಭಾಗ ಒಳಗ ಇಂಥ ಅದ್ಭುತ ಕಾರ್ಯಕ್ರಮ ಮಾಡ್ತಕ್ಕಂಥ ಯಾವುದೇ ಸ್ಕೂಲ್ ಇದ್ರೆ ಅದ ಜ್ಞಾನ ಗಂಗೋತ್ರಿ ಸ್ಕೂಲ, ಜ್ಞಾನ ಗಂಗೋತ್ರಿ ಸ್ಕೂಲ ಪುಣ್ಯಾತ್ಮರೇ. ಇಷ್ಟು ಹೇಳಿ ನನ್ನ ಮಾತಿಗೆ ವಿರಾಮ.